ವೀಕ್ಷಕರಿಗೆ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಗೊತ್ತಿರುವ ಹಾಗೆ ಇವತ್ತು ಕಟ್ಟಡ ನಿರ್ಮಾಣ ಮತ್ತು ಕೂಲಿ ಕಾರ್ಮಿಕರ ವರ್ಗಕ್ಕೆ ಅತಿ ದೊಡ್ಡ ಕೊಡ್ಲಿ ಪೆಟ್ಟು ಬಿದ್ದಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಡಿಸೆಂಬರ್ 17, 2024ರಿಂದ ಇವಾಗ ನಾವು ಜನವರಿ ಅಂತ್ಯಕ್ಕೆ ಬಂದಿದ್ವಿ 2026. ಸರಿಸುಮಾರು 1.25 ವರ್ಷಗಳಿಂದ ದುಡಿಮೆಯ ಮೂಲವಿಲ್ಲದೆ ಮತ್ತು ಮನೆ ಕಟ್ಟಿದವರಿಗೆ ವಿದ್ಯುತ್ತು ಮತ್ತು ಮೂಲಭೂತ ಸೌಕರ್ಯಗಳಿಲ್ಲದೆ ಒದ್ದಾಡ್ತಾ ಇದ್ದಾರೆ. ಆ ವಿಚಾರವಾಗಿ ಮಾತಾಡೋದಕ್ಕೆ ನಮ್ಮ ಜೊತೆಯಲ್ಲಿ ಇವತ್ತು ಬೆಂಗಳೂರು ಬಿಲ್ಡರ್ಸ್ ಮತ್ತು ಡೆವಲಪರ್ಸ್ ಅಸೋಸಿಯೇಷನ್ ನ ಅಧ್ಯಕ್ಷರು ನಮ್ಮ ಜೊತೆಲಿ ಇದ್ದಾರೆ. ಅವ್ರ ಜೊತೆಲಿ ಮಾತಾಡ್ತಾ ಹೋಗ್ತಾ ಇದ್ದೀನಿ. ಇವತ್ತಿನ ಸಮಸ್ಯೆಗಳೇನು ಮತ್ತು ಅವರ ಮುಂದಿನ ಹೋರಾಟಗಳೇನು, ಸರ್ಕಾರ ಯಾವ ರೀತಿಯಾಗಿ ಪ್ರತಿಕ್ರಿಯಿಸ್ತಿದೆ ಮತ್ತೆ ಮುಂದೆ ಅವರಿಡುವಂತ ಹೆಜ್ಜೆಗಳ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ, ತಮ್ಮ ಹೆಸರು?
ಕನ್ನಡ ಮಿತ್ರ ವೆಂಕಟಪ್ಪ.
ಸರ್, ಇವತ್ತು ಸರ್ಕಾರ ಒಂದಿಷ್ಟು ಕಾನೂನುಗಳನ್ನ ಜಾರಿ ಮಾಡಿದೆ ಮತ್ತು ಜೊತೆಯಲ್ಲಿ ಒಂದಿಷ್ಟು ಕಟ್ಟಾಜ್ಞೆಗಳನ್ನ ಹೊರಡಿಸಿ ಇವತ್ತು ನಿಮ್ಮಂತ ಬಿಲ್ಡರ್ಸ್ಗಳಾಗಿರ್ಬೋದು ಮತ್ತು ಒಂದಿಷ್ಟು ಕೂಲಿ ಕಾರ್ಮಿಕರಿಗೆ ಕಣ್ಣೀರು ಬರುವಂತ ಪರಿಸ್ಥಿತಿ ಬಂದಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ವಾ ಸರ್?
ಸರ್, ಸರ್ಕಾರ ಮಾಡಿರ್ತಕ್ಕಂಥ ಕಾನೂನಿಗೆ ಸ್ವಾಗತ ಮಾಡ್ತೀವಿ ನಾವು. ಮಾಡಬೇಕಾದಾಗ ಮುಂದಾಲೋಚನೆ ಮಾಡಬೇಕಿತ್ತು, ಸರ್ಕಾರ ಒಂದು ಗಡುವು ಕೊಡಬೇಕಿತ್ತು. ಈಗಾಗಲೇ ನಮ್ದು ಸಾಕಷ್ಟು ಬಿಲ್ಡಿಂಗ್ಗಳು ಬೆಂಗಳೂರು ನಗರದಲ್ಲಿ ನಮ್ಮಂತ ಸಣ್ಣ ಮಾಧ್ಯಮದ ಬಿಲ್ಡರ್ಗಳು ನಿರ್ಮಾಣ ಮಾಡಿದ್ವಿ. ಒಂದು ಹಂತಕ್ಕೆ ಬಂದವೆ, ನಾವು ಮಾರಾಟ ಮಾಡಿದ್ವಿ, ಮುಂಗಡವಾಗಿ ಹಣ ಇಸ್ಕೊಂಡ್ಬಿಟ್ಟಿದೀವಿ. ನಿಮ್ಮಂತ ಅನೇಕ ನಾವು ಮನೆ ಸೂರು ಆಸೆ ಕಂಡಿರ್ತಕ್ಕಂಥ ಬೆಂಗಳೂರು ನಗರದಲ್ಲಿರ್ತಕ್ಕಂಥವ್ರಿಗೆ ಮನೆ ಕೊಡ್ಲಿಕ್ಕೆ ನಾವು ಅವ್ರ ಹತ್ರ ಹಣ ತಗೊಂಡಿದ್ದೀವಿ. ನಿರ್ಮಾಣ ಆಗಿ ಎಲ್ಲ ಫೈನಲ್ ಸ್ಟೇಜ್ ಬಂದ್ಬಿಟ್ಟಿತ್ತು. ಇವತ್ತೊಂದು ಗಡುವು ಕೊಡಿ, ಯಥಾರ್ಥ ಇದು ಹಿಂದೆ ಏನಿತ್ತು ಅದೇ ರೀತಿಯಾಗಿ ಒಂದು ನೋಂದಣಿ ಮಾಡ್ಲಿಕ್ಕೆ ಒಂದು ಕಾಲಾವಕಾಶ ಕೊಡ್ಬೇಕಿತ್ತು ನಮಗೆ. ಅದೇ ಸರ್ಕಾರ ಅದು ಏನೂ ಮಾಡದೆ ಏಕಾಏಕಿ ನಿರ್ಧಾರ ತಗೊಂಡು ನಿಲ್ಸಿರೋದ್ರಿಂದ ನಮ್ಮಂತ ಬಿಲ್ಡರ್ಸ್ ಇವತ್ತು ಬೀದಿಪಾಲಾಗಿದ್ದೀವಿ. ಕೋಟ್ಯಾಂತರ ರೂಪಾಯಿ ದುಡ್ಡು ಸಾಲ ಸೋಲ ಮಾಡಿ ಆ ಭೂಮಿ ಖರೀದಿ ಮಾಡಿ ಕಟ್ಟಡ ನಿರ್ಮಾಣ ಮಾಡಿದ್ವಿ ಅಂದ್ರೆ ಸಾಮಾನ್ಯದ ಖರ್ಚ ಒಂದು ಸಣ್ಣ ಒಂದು ಮನೆ ನಿರ್ಮಾಣ ಮಾಡ್ಬೇಕಂದ್ರೆ ಇವತ್ತು ಲಕ್ಷಾಂತರ ರೂಪಾಯಿ ಬೇಕಾಗಿದೆ, ಜಾಗಕ್ಕೂ ಲಕ್ಷಾಂತರ ಬೇಕಾಗಿದೆ. ಅಂಥದ್ರಲ್ಲಿ ನಾವು ಇವತ್ತು ಅಪಾರ್ಟ್ಮೆಂಟ್ಸ್ ಕಟ್ಬೇಕಂದ್ರೆ ಎಷ್ಟು ಖರ್ಚಾಗಿರ್ಬೋದು, ಎಷ್ಟು ದುಡ್ಡು ಅದಕ್ಕೆ ಖರ್ಚಾಗುತ್ತೆ ಅಂತ ಯೋಚನೆ ಮಾಡಿದ್ದಾವೆ. ಇದೆಲ್ಲ ಆಗಿರುವಾಗ ಈ ನಿಲುವು ಸರಿಯಲ್ಲ ಅಂತ ನಾನು ಹೇಳ್ತೀನಿ. ಒಂದು ಅನುವು ಮಾಡಿಕೊಡ್ರಿ, ಈ ದಿನಾಂಕದಿಂದ ಈ ದಿನಾಂಕದೊಳಗೆ ಏನ್ ನಿರ್ಮಾಣ ಮಾಡ್ಕೊಂಡಿದ್ದಕ್ಕೊಂದು ಹಂಗ ಅಕ್ರಮ ಸಕ್ರಮ ರೀತಿಯಲ್ಲಿ ಒಂದು ಕಾಲಾವಕಾಶ ಕೊಟ್ಟು ಮುಗಿಸಿ ಇದನ್ನ.
ನೀವ್ಯಾಕೆ ಅಕ್ರಮವಾಗಿ ಕಟ್ಟಡಗಳನ್ನ ನಿರ್ಮಾಣ ಮಾಡೋದು ಅಥವಾ ಅಕ್ರಮ ಮಹಡಿಗಳನ್ನ ನಿರ್ಮಾಣ ಮಾಡೋದು, ಅದು ಸರ್ಕಾರದ ವಿರುದ್ಧ ಅಲ್ವಾ ಸರ್? ಅಥವಾ ಕಾನೂನಿನ ವಿರುದ್ಧ ಅಲ್ವಾ? ನೀವು ಮಾಡಿರೋದು ತಪ್ಪೇ ಅಲ್ವಾ
ಸರ್? ಯಾವ ಇದಕ್ಕೆ ಮುಂಚೆ ಯಾವ ಕಾನೂನು ಇರ್ಲಿಲ್ಲ. ಇದು ಇವತ್ತು ಒಂದು ಮಧ್ಯಮ ವರ್ಗದ ಜನ ಇವತ್ತೊಂದು ಅಪಾರ್ಟ್ಮೆಂಟ್ ತಗೋಬೇಕಾದ್ರೆ ಅವ್ನ ಕೈಗೆಟ್ಕೋ ಬೆಲೆ ನಾವು ಕೊಡ್ತಾ ಇದ್ವಿ.
ಇಲ್ಲಿ ಎಲ್ಲರೂ ಶ್ರೀಮಂತರಲ್ಲ. ದೊಡ್ಡ ದೊಡ್ಡ ಶ್ರೀಮಂತರು ಅವ್ರದ್ದೇ ಅಂತ OCC project ಅಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಫ್ಲಾಟ್ಗಳು ತಗೊಳ್ಳೋ ಶಕ್ತಿ ಅವ್ರಿಗಿದೆ. ಮಧ್ಯಮ ವರ್ಗ ಜನ ಏನಾಗಬೇಕು? ಮಧ್ಯಮ ವರ್ಗ ನೀವೇನು ಸರ್ಕಾರದಿಂದ ಯಾವ್ದೊಂದು ನೀವು ಮನೆ ವಿತರಣೆ ಮಾಡುವಂತ ಕೆಲಸ ಮಾಡಿದ್ರ? ಇಲ್ವಲ್ಲ, ನಾವು ಕೊಟ್ಟಿದ್ವಿ ಸಾಕಷ್ಟು ಜನಕ್ಕೆ.
ಅದೇ ಮುಳ್ಳಾಯ್ತಾ ಅಂತ.
ಅದೇ ಇವತ್ತು ಬಡವರ ಫಲ ನಿಂತಿದ್ದೇ ನಮಗೆ ಮುಳುವಾಗಿ ಇವತ್ತು ನಾವು ಸಾಲದ ಸುಳಿಯಲ್ಲಿ ಮುಳುಗಿದ್ದೀವಿ.
ಸರ್, ಇವತ್ತು ಒಂದು ಬ್ಯಾಂಕ್ ಹೋಗಿ ನೀವು ಕೈ ಸಾಲ ತಗೊಳ್ಳಿ ಅಥವಾ ನಿಮ್ಮ ಒಡವೆಗಳನ್ನ ಅಡ ಇಡಿ ಮಾರಿ ಇನ್ನೊಂದು ಮತ್ತೊಂದು ಮಾಡಿ ನೀವು ಬಂಡವಾಳಗಳನ್ನ ತಂದಿರ್ತೀರಾ. ಇವತ್ತು ಅದಕ್ಕೆ ಬಡ್ಡಿ ಕಟ್ಟಬೇಕು ಮತ್ತು ಪ್ರಿನ್ಸಿಪಲ್ ಅಮೌಂಟ್ಸ್ ಕಟ್ಟಬೇಕು. ಈ ರೀತಿಯಾದ ವಿಚಾರದಲ್ಲಿ ಫೈನಾನ್ಷಿಯಲಿ ಯಾವ ತರ ಮೇಂಟೈನ್ ಮಾಡ್ತಾ ಇದ್ದೀರಾ ಸರ್?
ಸರ್, ನಮಗೆ ಸಾಲ ಕೊಟ್ಟಿರೋರಿಗೆ ನಾವು ವಾಪಸ್ ತಿರ್ಸ್ಕೊಡಕ್ಕಾಗ್ತಾ ಇಲ್ಲ. ಬಡ್ಡಿ ಅಂತೇಳಿ ತೊಗೊಂಬಂದಿರೋರಿಗೆ ಬಡ್ಡಿ ಕಟ್ಟಕ್ಕಾಗ್ತಾ ಇಲ್ಲ. ತಲೆ ಮರೆಸ್ಕೊಂಡು ಅವ್ರೊತ್ತಿಗೆ ಕದ್ದು ಮುಚ್ಚಿ ಓಡಾಡೋಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ನಮ್ಮಂತ ಇವರು ಬಿಲ್ಡರ್ಸ್.
ಸರ್, ಇವತ್ತು ಸಹಜವಾಗಿ ಎಲ್ಲರಿಗೂ ಒಂದು ಕಲ್ಪನೆ ಇರೋದೇನಂದ್ರೆ, ಬಿಲ್ಡರ್ಸ್ ಅಂದ್ರೆ ಅವರು ಮಹಾನ್ ಶ್ರೀಮಂತರು, ಅವ್ರಿಗೇನೂ ಕಮ್ಮಿ ಇಲ್ಲ ಅನ್ನೋದು ಒಂದು ಇವತ್ತು ಆಡು ಭಾಷೆ ಆಗಿರ್ಬೋದು ಅಥವಾ ಸಮಾಜದಲ್ಲಿ ಬಿಲ್ಡರ್ಸ್ ಅಂದ್ರೆ ಅವ್ರದೇ ಆದ ಒಂದು ವ್ಯಾಲ್ಯೂ ಇದೆ. ಆದ್ರೆ ನಾನೊಂದಿಷ್ಟು ಜನ ಮಾತಾಡ್ಸಿರೋ ಪ್ರಕಾರ ಅಥವಾ ನಾನೊಂದು ಇಂಟರ್ವ್ಯೂಗಳು ಮಾಡಿರೋ ಪ್ರಕಾರ ಬಿಲ್ಡರ್ಸ್ ಅಂದ್ರೆ ಇವತ್ತು ನಿಜವಾಗ್ಲೂ ಬಡಪಾಯಿಗಿಂತ ಕೆಳವರ್ಗಕ್ಕೆ ಹೋಗಿದ್ದಾರೆ ಅಂತ ಮಾತಾಡ್ತಾ ಇದ್ರಿ. ಇದು ಸತ್ಯನಾ ಸರ್?
ಖಂಡಿತ ಸರ್. ಬಿಲ್ಡರ್ಸ್ ಅಂದ್ರೆ ಏನೋ ಇದು ಕೋಟ್ಯಾಂತರ ದುಡ್ಡು ಮಾಡಿದ್ದಾರೆ ಅದು ಇದು ಅಂತ ಅನ್ಕೊಂಡಿದ್ದಾರೆ. ಅದು ಬೇರೆ ಮೇಲ್ ದರ್ಜೆ ಇರ್ತಕ್ಕಂಥ ಬಿಲ್ಡರ್ಸ್. ನಾನು ಈಗಾಗಲೇ ಹೇಳಿದ್ದೀನಿ, ಸಣ್ಣ ಮಧ್ಯಮ ವರ್ಗದ ಬಿಲ್ಡರ್ಸ್ ನಾವು. ಹಾಗಾಗಿ ನಾವು ಒಂದು ವರ್ಷದಿಂದ ನಮ್ದು ಬೆಂಗಳೂರು ಬಿಲ್ಡರ್ಸ್ ಮತ್ತು ಡೆವಲಪರ್ ಅಸೋಸಿಯೇಷನ್ ಅಂತ ಒಂದು ನಾವು ಅಸೋಸಿಯೇಷನ್ ನೋಂದಣಿ ಮಾಡಿಸ್ಕೊಂಡ್ವಿ, ರಿಜಿಸ್ಟ್ರೇಟ್ ಮಾಡಿದ್ವಿ. ಯಾಕಂತಂದ್ರೆ ನಮ್ಮ ಸಮಸ್ಯೆಗಳನ್ನು ಯಾರು ಹೋರಾಟ ಮಾಡಕ್ಕೆ ಒಂದು ಶಕ್ತಿ ಬೇಕು. ಹಾಗಾಗಿ ನಮ್ದೊಂದು ಅಸೋಸಿಯೇಷನ್ ಬೇಕಂತೇಳಿ ನಾವು ನಮ್ಮ ಸ್ನೇಹಿತರ ಪ್ರಸಾದರ್ ಸೇರಿ ಮಾಡಿದೀವಿ ಇದನ್ನ. ಇವತ್ತು ಅದ್ರ ಮುಖಾಂತರ ನಾವು ಇವತ್ತು ಸಾಕಷ್ಟು ಹೋರಾಟ ಮಾಡಕ್ಕೆ ಬಂದಿದ್ದೀವಿ. ಈಗ ಯಾವಾಗ ಸರ್ಕಾರಿ ಕಾನೂನು ತಂತೋ ಕೂಡಲೇ ನಾವು ಹೋಗಿ ಈ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರನ್ನ ಭೇಟಿ ಮಾಡಿ ಅವ್ರಿಗೊಂದು ಮನವಿ ಸಲ್ಲಿಸಿ, ಕಾಲಾವಕಾಶ ಕೊಡಿ, ನೀವು ಈ ಖಾತೆ ಕಡ್ಡಾಯ ತಂದಿರ್ತಕ್ಕಂಥದ್ದನ್ನ ಒಂದು ಕಾಲಮಿತಿಯೊಳಗೆ ನಮಗೆ ಮಾಡ್ಕೊಡಕ್ಕೆ ಅವಕಾಶ ಮಾಡಿಕೊಡಿ ಅಂತೇಳಿ ಅವ್ರಿಗೂ ಮನವಿ ಸಲ್ಲಿಸಿದ್ವಿ ನಾವು.
Nimma Vaani, ಇದು ಕನ್ನಡಿಗನ ಧ್ವನಿ.